ಆಸನದಲ್ಲಿ ವಿಶ್ರಾಂತಿ ಸಾಕು. ನಾವೀಗ ಊರ್ಧ್ವಪಾದಪ್ರಸಾರಿತಆಸನ. ಎರಡು ಕಾಲುಗಳನ್ನು ಜೋಡಿಸ್ರಿ, ಕೈಗಳನ್ನು ಎರಡು ತೊಡೆ ಅಕ್ಕಪಕ್ಕ ತನ್ನಿ. ನಿಮ್ಮ ಎರಡೂ ಕಾಲುಗಳನ್ನು ಉಸಿರು ತೆಗೆದುಕೊಳ್ತಾ ನಿಧಾನವಾಗಿ 30 ಡಿಗ್ರಿ ಮೇಲ್ ತಗೊಳ್ಳಿ. ನಿಧಾನವಾಗಿ 30 ಡಿಗ್ರಿ, ಉಸಿರಾಟ ಸಹಜವಾಗಿರಲಿ. ಮೇಂಟೈನ್. 30 ಡಿಗ್ರಿ ಅಂದರೆ ಒಂದಿಗೇನು ಅಥವಾ ಒಂದೂವರೆಗೇನು ಮೇಲ್ ತಮ್ಮನ್ನಿ ಅಷ್ಟೇ, ಬಹಳ ಬೇಡ. ನೆಕ್ಸ್ಟ್ ಉಸಿರು ಅಂತ 60 ಡಿಗ್ರಿ ಬನ್ನಿ. Very good, maintain. ಸಹಜವಾದ ಉಸಿರಾಟ ಇರಲಿ. ನೆಕ್ಸ್ಟ್ ಉಸಿರು ಬಿಡ್ತಾ ನಿಧಾನ ಉಸಿರು ಅಂತ 90 ಡಿಗ್ರಿ ಬನ್ನಿ. ಉಸಿರಾಟ ಸಹಜವಾಗಿರಲಿ. ಹಾಗೆ ಉಸಿರು ಬಿಡ್ತಾ ನಿಧಾನವಾಗಿ 60 ಡಿಗ್ರಿ ಬನ್ನಿ. ಮೇಂಟೈನ್. ಯಾರಿಗೆ ಸಾಧ್ಯ ಆಗುತ್ತವರು ಹಲಾಸನ ಅಥವಾ ಸರ್ವಾಂಗಾಸನ ಮಾಡಬಹುದು. ಸಾಧ್ಯ ಆಗದೇ ಇರೋರು ನಿಧಾನವಾಗಿ 30 ಡಿಗ್ರಿ ಬನ್ನಿ. ಹಾಗೆ ಉಸಿರು ಬಿಡ್ತಾ ನಿಧಾನವಾಗಿ ಶವಾಸನಕ್ಕೆ ಬನ್ನಿ. ವಿಶ್ರಾಂತಿ ಶವಾಸನದಲ್ಲಿ, ರಿಲ್ಯಾಕ್ಸ್. ಊರ್ಧ್ವಪಾದಪ್ರಸಾರಿತಆಸನ. ಇದು ನಿಮ್ಮ ಹೊಟ್ಟೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡೋಕೆ, ಹೊಟ್ಟೆಯ ಬೊಜ್ಜನ್ನು ಕರಗಿಸೋಕೆ, ಬೆನ್ನು ಮತ್ತು ಸೊಂಟದ ಭಾಗದ ನೋವನ್ನು ಕಡಿಮೆ ಮಾಡೋಕೆ. ನಿಮ್ಮ ಹೊಟ್ಟೆಯ ಭಾಗಕ್ಕೆ ನೋವು ಅನಿಸಿದರೆ ಕೈಯಿಂದ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ನೋವು ಅನಿಸಿದರೆ ಹೊಟ್ಟೆಯ ಭಾಗಕ್ಕೆ, ಇಲ್ಲ ಅಂದರೆ ಏನು ತೊಂದರೆ ಇಲ್ಲ. ಓಕೆ, ರಿಲ್ಯಾಕ್ಸ್, ವಿಶ್ರಾಂತಿ.